Hello, ನಮಸ್ತೆ ಎಲ್ಲರಿಗೂ. ಇದು ನಾವು ಕತಾರ್ನ ಓಲ್ಡೆಸ್ಟ್ ಸಿಟಿ ಅಂದರೆ ಬಿಲ್ಡಿಂಗ್ಸ್ ಎಲ್ಲ ಇರುತ್ತಲ್ಲ, ಅಂದರೆ ಕೇರ್ ಮಾರ್ಕೆಟು ಆ ಥರ ಎಲ್ಲ ಇರುತ್ತಲ್ಲ, ಅದೇ ಥರನೇ ಇಲ್ಲಿ ಬಟ್ಟೆ ಅಂಗಡಿಗಳು ಆ್ಯಂಡು ಎಲ್ಲ ವಸ್ತುಗಳು ಸಿಗುತ್ತೆ ನಮಗೆ ಇಲ್ಲಿ. ನಾವಿವಾಗ ಇವಾಗ ತಾನೇ ಎಲ್ಲ ಎಂಟರ್ ಆಗ್ತಾ ಇದ್ದೀವಿ. ಇದಾದಮೇಲೆ ಎಲ್ಲನೂ ನಮಗೆ ಎಲ್ಲ ಶಾಪ್ಸು ಎಲ್ಲ ಸಿಗುತ್ತೆ ನಮಗೆ.
ಇಲಿ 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 ಇಲ್ಲಿ ನೋಡ, ಇಲಿಗಳಲ್ಲಿ. ಮೋಕ್ಷ, ಯೋಯ್ ಮೋಕ್ಷ. ಪೊಲೀಸ್ ಬಂದು ತಿಕ್ಕಿದ ಮೇಲೆ ಬರ ಇರ್ತಾರೆ, ತಿರ್ಕೊಳಕ್ ಹೋದ್ರೆ ಏನ್ ಮಾಡ್ತಾರೆ ಹೇಳು ಮಗನೇ?
ఇక్కడ చూడండి అట్లా.
ತಿರ್ಗ್ಸೋದು ಇಲ್ಲಿ ಮಾರ್ತಾ ಇಲ್ಲ, ಇಲ್ಲಿ ಮಾರ್ತಾ ಇಲ್ಲ ಮಗನೇ ಅವರ.